ಮಹಿಳಾ ಕುಸ್ತಿಪಟು ವಿನೇಶ್ ಫೋಗಟ್ ಅವರ ಅಚಲ ಬೆಂಬಲಕ್ಕೆ ನಿಂತಿರುವ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಕಂಚು ಜಯಿಸಿದ ಮತ್ತೊಬ್ಬ ಕುಸ್ತಿಪಟು ಬಜರಂಗ್ ಪುನಿಯಾ ಪದಕ ಬೇಕೆನ್ನುವವರು ಅವನ್ನ ಹದಿನೈದು ರೂಪಾಯಿಗೆ ಖರೀದಿಸಬಹುದು ಎಂದು ವ್ಯಂಗ್ಯವಾಡಿದ್ದಾರೆ. ಇದಕ್ಕೂ ಮುನ್ನ ತಮ್ಮ ವಿರುದ್ಧ ಪ್ರತಿಭಟಿಸ್ತಾ ಇದ್ದ ಕುಸ್ತಿಪಟುಗಳು ತಮ್ಮ ಪದಕಗಳನ್ನ ಮರಳಿಸಿದ ಸಂದರ್ಭದಲ್ಲಿ ಭಾರತೀಯ ಕುಸ್ತಿ ಒಕ್ಕೂಟದ ಅಧ್ಯಕ್ಷರಾಗಿದ್ದ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ಪ್ರತಿಭಟನಾ ನಿರತ ಕುಸ್ತಿಪಟುಗಳು ತಮಗೆ ದೊರೆತಿರುವ ಪ್ರಶಸ್ತಿ ಮೊತ್ತವನ್ನ ಮರಳಿಸಬೇಕು, ಪದಕಗಳ ಬೆಲೆ ಕೇವಲ ಹದಿನೈದು ರೂಪಾಯಿ ಮಾತ್ರ ಎಂಬ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ರು. ಇದಕ್ಕೆ ಪ್ರತಿಯಾಗಿ ಬಜರಂಗ್ ಪುನಿಯಾ ಮೇಲಿನಂತೆ ಕಾಲೆಳೆದಿದ್ದಾರೆ. ಈ ಕುರಿತು ಎಕ್ಸ್ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿರುವ ಬಜರಂಗ್ ಪುನಿಯಾ, ವಿನೇಶ್ ಫೋಗಟ್ ನೀನು ಭಾರತದ ಕೊಹಿನೂರು ವಜ್ರ ಹಾಗೂ ನೀನು ದೇಶದ ಹೆಮ್ಮೆ. ಈ ಕತ್ತಲಲ್ಲಿ ನಿಮ್ಮ ಪದಕವನ್ನ ಕಸಿದುಕೊಳ್ಳಲಾಗಿದೆ ಎಂದು ನನ್ನ ಭಾವನೆ. ಇಂದು ನೀವು ವಜ್ರದಂತೆ ಇಡೀ ವಿಶ್ವದಲ್ಲಿ ಹೊಳೆಯುತ್ತಿದ್ದೀರಿ. ನೀವು ಈ ದೇಶದ ಕೊಹಿನೂರು ವಜ್ರವಾಗಿದ್ದೀರಿ. ನಿಮ್ಮ ಹೆಸರಿನ ಬಗ್ಗೆ ಇಡೀ ವಿಶ್ವದಲ್ಲಿ ಹರ್ಷ ವ್ಯಕ್ತವಾಗ್ತಿದೆ ಅಂತ ಹೇಳಿ ಬರೆದುಕೊಂಡಿದ್ದಾರೆ.